ನಮಸ್ಕಾರ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆ ಮತ್ತೊಮ್ಮೆ ಸ್ವಾಗತ. ಬನ್ರಿ, ಇವತ್ತಿನ ವಿಷಯದ ಬಗ್ಗೆ ನಾವು ಚರ್ಚೆ ಮಾಡ್ತೀವಿ ಅಂದ್ರೆ 2024ರ IPL ನಿನ್ನೆ ನಡೆದಂತ ಪಂದ್ಯ KKR ಮತ್ತು RCB ನಡುವೆ ಒಂದು ಗೊಂದಲಮಯ ಆಯಿತು. ಆ ಗೊಂದಲಮಯ Virat Kohli ಅವರು not out ಅಥವಾ ನೋ ಬಾಲ ಎಲ್ಲಾನು ಒಂದು ಎಲ್ಲಾ ಕಡೆ ಒಂದು ಹವಾ ಎಬ್ಬಿಸ್ತಾ ಇದೆ. ಯಾವ ರೀತಿಯಾಗಿ ದೊಡ್ಡ ದೊಡ್ಡ ಕ್ರಿಕೆಟಿಗರು ಏನೆಲ್ಲ ಹೇಳಿದ್ದಾರೆ ಇದರ ಬಗ್ಗೆ, ಹಾಗೇನೆ ಇಲ್ಲಿ ಬ್ರೇಕಿಂಗ್ news ಏನೆಂಬುದು ಕೂಡ ಸಂಪೂರ್ಣ ಮಾಹಿತಿ ನಿಮ್ ಜೊತೆ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನ್ ಮಾಡ್ತೀರಾ ಅಂದ್ರೆ ವಿಡಿಯೋ ಕೊನೆವರೆಗೂ ನೋಡ್ರಿ ಅಷ್ಟೇ, ಲೈಕ್ ಕೊಡ್ರಿ, ಸಪೋರ್ಟ್ ಮಾಡ್ರಿ, ಸಬ್ಸ್ಕ್ರೈಬ್ ಆಗ್ರಿ ಅಂತ ಹೇಳ್ಬೋದಾಗಿದೆ. ಹಾಗಾಗಿ ಇನ್ನಿನ ನಡೆದಂತ ಪಂದ್ಯದಲ್ಲಿ ಒಂದು ಮೊದಲ ಬ್ಯಾಟಿಂಗ್ ಮಾಡಿದ KKR ತಂಡ 222 ರನ್ ಮಾಡ್ತಾರೆ, ಸಖತ್ ಬ್ಯಾಟಿಂಗ್ ಆಡ್ತಾರೆ. ಅಲ್ಲಿಯೂ ಕೂಡ RCB ತಂಡ ಕೊನೆಯ ಓವರ್ ನಲ್ಲಿ ಸೋಲ್ತಾರೆ ಅಂತ ಕೂಡ ಹೇಳ್ಬೋದು. ಕೇವಲ ಒಂದೇ ಒಂದು ರನ್ ಇಂದ ಕರಣ್ ಶರ್ಮಾ ಅವರು ಒಂದೇ ಓವರ್ ಕೊನೆಯ ಓವರ್ ನಲ್ಲಿ 21 ರನ್ ಬೇಕಾಗಿತ್ತು. ಅಲ್ಲಿ ಅದ್ಭುತವಾದಂತಹ ಬ್ಯಾಟಿಂಗ್ ಕರಣ್ ಶರ್ಮಾ 3 ಸಿಕ್ಸ್ ಹೊಡೆದು ಔಟ್ ಆಗ್ತಾರೆ. ಅಲ್ಲಿ ಕೊನೆಯಲ್ಲಿ ರನ್ಔಟ್ ಆಗ್ತಾರೆ. ಹಾಗಾಗಿ RCB ತಂಡ ಒಂದು ರನ್ ಸೋಲ್ಬೇಕಾಗುತ್ತೆ ಅಂತ ಹೇಳ್ಬೋದಾಗಿದೆ. ಹಾಗೇನೆ ರಜತ್ ಪಾಟೀದಾರ್, will Jacks ಅಂತೂ ಕ್ರೆಡಿಟ್ ಕೊಡಬೇಕು, ಒಳ್ಳೆ ರೀತಿಯಾಗಿ ಬ್ಯಾಟಿಂಗ್ ಕೂಡ ಆಡಿದ್ರು. 50-50 run rate, 200+ run rate ಮುಖಾಂತರ ಬ್ಯಾಟಿಂಗ್ ಆಡಿ ನಮ್ಮ RCB ತಂಡ ಗೆಲ್ಲುವ ಸನಿಹಕ್ಕೆ ಒಯ್ದಿದ್ರು. ಹಾಗಾಗಿ ಕೊನೆಯಲ್ಲಿ ಎಡವಟ್ ಆಗಿದೆ ಅಂದ್ರೆ ಸೋತಿದ್ದಾರೆ ಅಂತ ಹೇಳ್ಬೋದಾಗಿದೆ. ಇಲ್ಲಿ ಮತ್ತೆ ಇಲ್ಲಿ ಬ್ರೇಕಿಂಗ್ news ಪ್ರಕಾರ ಮೊದಲನೇ ಬ್ರೇಕಿಂಗ್ news ನೋಡ್ಬೇಕಾದ್ರೆ ನಮ್ಮ ಡೂಪ್ಲೆಸಿಸ್ ಅವರಿಗೆ, ನಮ್ಮ RCB ಕಡೆ ನಾಯಕ ಡೂಪ್ಲೆಸಿಸ್ ಅವರಿಗೆ 12 ಲಕ್ಷ ರೂಪಾಯಿ ದಂಡ ಬಿದ್ದಿದೆ. ಮೊನ್ನೆ ಹಾರ್ದಿಕ್ ಪಾಂಡ್ಯ ಅವರಿಗೂ ಕೂಡ ದಂಡ ಬಿದ್ದಿತ್ತು. ಹಾಗಾಗಿ ಇವಾಗ ನಮ್ಮ ಡೂಪ್ಲೆಸಿಸ್ 12 ಲಕ್ಷ ಯಾಕೆ ದಂಡ ಬಿತ್ತಂದ್ರೆ ಸ್ಲೋ ಓವರ್ ಆಗಿ ಮಾಡಿದ್ದಾರೆ. ಕೊನೆಯ ಓವರ್ ಸ್ಲೋ ಓವರ್ ಮಾಡಿದರಿಂದ ಅವರಿಗೆ ಒಂದು 12 ಲಕ್ಷ ದಂಡ ಬಿದ್ದಿದೆ ಅಂತ ಹೇಳ್ಬೋದಾಗಿದೆ. ಹಾಗೇನೆ ಮತ್ತೆ ಇನ್ನೊಂದು ಏನಪ್ಪಾ ಅಂದ್ರೆ ಶ್ಯಾಮ್ ಕರಣ್ ಅವರಿಗೂ ಕೂಡ ಒಂದು ಅರ್ಧ ಅಂದ್ರೆ ಪಂದ್ಯದ ಅರ್ಧ ಪೀಸ್ ಅಷ್ಟುವರೆಗೂ ಒಂದು ದಂಡ ಹಾಕಿದ್ದಾರೆ. ಈ ರೀತಿಯಾಗಿ ಒಂದು ಬ್ರೇಕಿಂಗ್ news ಪ್ರಕಾರ ದಂಡ ಬಿದ್ದಿದೆ ಅಂತ ಹೇಳ್ಬೋದು. ಈಗ ನಮ್ಮ RCB ತಂಡದಲ್ಲಿ ಮತ್ತೊಂದು ಒಂದು ನ್ಯೂಸ್ ಏನಪ್ಪಾ ಅಂದ್ರೆ ನೋಡಬಹುದು, ದೊಡ್ಡ ದೊಡ್ಡ ಕ್ರಿಕೆಟಿಗರು ಒಂದು ನೋ ಬಾಲು, Virat Kohli ಔಟ್ ಆಗಿದ್ದ ನೋ ಬಾಲು, ಈ ನೋ ಬಾಲ್ ನಿಂದಾನೆ ಎಲ್ಲರೂ ಚರ್ಚೆ ಮಾಡ್ತಾ ಇದ್ದಾರೆ. ಮೊದಲನೇದಾಗಿ ಹೇಳ್ಬೇಕಾದ್ರೆ ಅಮ್ಜೋತ್ ಸಿಂಗ್ ಅವರು ಕೂಡ ಒಂದು ಅದ್ಭುತವಾದಂತ Virat Kohli ಔಟ್ ಇರ್ಲಿಲ್ಲ, ಇದು ಬಾಲು ನೋ ಬಾಲು ಖಡಾಖಂಡಿತವಾಗಿ ಹೇಳಿದ್ದಾರೆ. ಇದು ಬಾಲ್ ನೋ ಬಾಲು, RCBಗೆ ದೊಡ್ಡ ಮೋಸ ಆಗಿದೆ, ಇದು ತಿದ್ಕೋಬೇಕು ನಮ್ಮ ಮುಂದಿನ IPL ನಲ್ಲಿ, ಈ ರೀತಿಯಾಗಿ ಆಗ್ಬಾರದು ಅಂತ ಕೂಡ ಈ ಖಡಕಾಗಿ ಉತ್ತರ ಕೊಡ್ತಾ ಇದ್ದಾರೆ. ಹಾಗೇನೆ ಅಂಬತ್ತಿ ರಾಯುಡು ಹೇಳಿದ ಪ್ರಕಾರ ನಮ್ಮ RCB ತಂಡಕ್ಕೆ Virat Kohli ಅವರು not out ಇದ್ರು, ಈ not out ಇದ್ರು, ಅದಕ್ಕಾಗಿ ಇದರಿಂದನೇ ಒಂದು ಪಂದ್ಯ ಸೋತಿದ್ದಾರೆ ಅಂತ ಕೂಡ ಅಂಬತ್ತಿ ರಾಯುಡು ಹೇಳ್ತಾರೆ. ಇನ್ನೊಬ್ಬ ಆಟಗಾರ ಇರ್ಫಾನ್ ಪಠಾಣ್ ಅವರು, ಭಾರತದಲ್ಲಿ ಆಡಿದಂತ ಆಟಗಾರ Irfan Pathan, left hand batsman, allrounder, ಇವರು RCB ಪರ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ RCB Virat Kohli ಅವರು ಔಟ್ ಇದ್ರು, ಇದು ಖಡಾಖಂಡಿತವಾಗಿ ಔಟ್, ಕ್ಲಿಯರ್ ಔಟ್ ಅಂತ ಇಲ್ಲಿ ಯಾರು ಹೇಳ್ತಾರೆ, ಇರ್ಫಾನ್ ಪಠಾಣ್ ಅವರು ಹೇಳ್ತಾರೆ. RCB ಏನು ದೋಖ ಆಗಿಲ್ಲ, KKR ಕಡೆಯಿಂದ ಏನು ದೋಖ ಆಗಿಲ್ಲ, Empire ಕಡೆಯಿಂದ ಏನು ದೋಖ ಆಗಿಲ್ಲ, ಕ್ಲಿಯರ್ ಔಟ್ ಇದೆ, ನೀವು ಕೂಡ ಸರಿಯಾಗಿ ಗಮನಿಸಿದ್ರೆ ನಿಮ್ಗೆಲ್ಲ ಅರ್ಥ ಆಗುತ್ತೆ ಅಂತ ಕೂಡ ಈ ರೀತಿಯಾಗಿ ಹೇಳಿದ್ದಾರೆ ಯಾರು, ಇರ್ಫಾನ್ ಪಠಾಣ್ ಅವರು. ಹಾಗೇನೆ ಮೊಹಮ್ಮದ್ ಕೈಫ್ ಅವರು ಹೇಳಿದ ಪ್ರಕಾರ, ಇವರು ಕೂಡ ದೊಡ್ಡ ಬ್ಯಾಟ್ಸ್ಮನ್, ಮೊಹಮ್ಮದ್ ಕೈಫ್ ಅವರು ಹೇಳಿದ ಪ್ರಕಾರ Virat Kohli is a not out ಅಂತ ಹೇಳ್ತಿದ್ದಾರೆ. ಇವರು Virat Kohli not out, RCBಗೆ ದೋಖ ಆಗಿದೆ, ಗೆಲ್ಲುವಂತ ಪಂದ್ಯ ಸೋಲಿಸಿದ್ದಾರೆ ಅಂಪೈರ್ಗಳಂತೂ ಕೂಡ ಈ ರೀತಿಯಾಗಿ ಹೇಳ್ತಾ ಇದ್ದಾರೆ. ಏನಂತೀರಿ ಅಂದ್ರೆ ನಿಮ್ಮ ಪ್ರಕಾರ ನಮ್ಮ RCB ತಂಡದ ಒಂದು ಸ್ಟಾರ್ ಆಟಗಾರ Virat Kohli ಅವರು not out ಇದ್ರ ಅಥವಾ ಔಟ್ ಇದ್ರ, ನೋ ಬಾಲ್ ಇತ್ವಾ ನೋ ಬಾಲ್ ಇಲ್ವಾ ಎಂಬುದು ಕೂಡ ಕಮೆಂಟ್ ಮಾಡ್ರಿ. ಇಲ್ಲಿ ಏನ್ ಗೊಂದಲಮಯ ಆಗಿದೆ ಅಂತ ಕೂಡ ಕಮೆಂಟ್ ಮಾಡ್ರಿ. ನನ್ನ ಪ್ರಕಾರ ಇದು Virat Kohli ಅವರು not out ಅಂತ ನಾನು ಹೇಳ್ತೀನಿ. ನಿಮ್ಮ ಪ್ರಕಾರ ಏನೆಂಬುದು ಕೂಡ ಕಮೆಂಟ್ ಮಾಡ್ರಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮ್ಗೆ ಇಷ್ಟವಾದಲ್ಲಿ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿರಿ, ಸಪೋರ್ಟ್ ಮಾಡ್ರಿ. ನಾವು ಇದೇ ರೀತಿಯಾಗಿ ಲೈವ್ ಆಗಿ ಅಪ್ಡೇಟ್ ತರ್ತಾ ಇರ್ತೀವಿ. ಧನ್ಯವಾದಗಳು ರೀ, ಸಿಗೋಣ್ರಿ.